ವಿದೇಶದಲ್ಲಿ ಸಾಕಷ್ಟು ಹಿಂದೂ ಧಾರ್ಮಿಕ ಕೇಂದ್ರಗಳಿವೆ. ಇವುಗಳಲ್ಲಿ ಸಾಕಷ್ಟು ದೇವಸ್ಥಾನಗಳು ತನ್ನದೇ ಆದ ಮಹತ್ವವನ್ನು ಹೊಂದಿವೆ. ಅಂತಹ ಅಪೂರ್ವ ತಾಣಗಳಲ್ಲಿ ಮಲೇಷ್ಯಾದಲ್ಲಿರುವ ಬಟು ಗುಹೆಗಳು ಒಂದು. ವಿದೇಶದಲ್ಲಿರುವ ಪ್ರಮುಖ ಹಿಂದೂ ಧಾರ್ಮಿಕ ತಾಣವಿದು. ಇಲ್ಲಿ ಷಣ್ಮುಖ ದೇವರ ಬೃಹತ್ ವಿಗ್ರಹ ವಿಶ್ವ ವಿಖ್ಯಾತ. ತಮಿಳಿಗರು ಷಣ್ಮುಖನನ್ನು ಮುರುಗನ್ ಎಂದು ಕರೆಯುತ್ತಾರೆ. ಇಲ್ಲಿ ವಾರ್ಷಿಕವಾಗಿ ನಡೆಯುವ ತೈಪೂಸಂ ಎಂಬ ಉತ್ಸವಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. 1892ರಿಂದ ಇಲ್ಲಿ ತೈಪೂಸಂ ಆಚರಿಸಿಕೊಂಡು ಬರಲಾಗುತ್ತದೆ. ಇದೊಂದು ಅದ್ಭುತ ಗುಹಾ ಸಂಕೀರ್ಣ. ಈ ಗುಹೆಗಳಿಗೆ ಸುಮಾರು 400 ಮಿಲಿಯನ್ ವರ್ಷಗಳಷ್ಟು ಹಳೆಯ ಇತಿಹಾಸವೂ ಇದೆ. ಭಾರತದ ಹೊರಗಿರುವ ಅತ್ಯಂತ ಜನಪ್ರಿಯ ಹಿಂದೂ ಧಾರ್ಮಿಕ ತಾಣಗಳಲ್ಲಿ ಇದು ಕೂಡ ಒಂದು. ಅದೇ ಮಲೇಷ್ಯಾದಲ್ಲಿರುವ ಬಟು ಗುಹಾ ಸಂಕೀರ್ಣ. ಮಲೇಷ್ಯಾದ ಗೊಂಬಾಕ್ನಲ್ಲಿ ಸುಣ್ಣ ಕಲ್ಲಿನ ಬೆಟ್ಟದ ಮೇಲೆ ಈ ಗುಹೆಗಳನ್ನು ನೋಡಬಹುದು. ಈ ಬಟು ಗುಹೆಗಳು ಷಣ್ಮುಖನಿಗೆ ಸಮರ್ಪಿತವಾದ ತಾಣ. ಶಿವ ಪಾರ್ವತಿ ಸುತ ಸ್ಕಂದನಿಗೆ ನಾನಾ ಹೆಸರುಗಳಿವೆ. ಸ್ಕಂದನನ್ನು ಕಾರ್ತಿಕೇಯ ಎಂದು ಕರೆಯಲಾಗುತ್ತದೆ. ಷಣ್ಮುಖ ದೇವತೆಗಳ ಸೇನಾಧಿಪತಿ ಅರ್ಥಾತ್ ಯುದ್ಧ ಮತ್ತು ವಿಜಯದ ದೇವತೆ ಎಂದೇ ಖ್ಯಾತಿ. ಸುಬ್ರಹ್ಮಣ್ಯ, ಮುರುಗನ್ ಹೀಗೆ ನಾನಾ ಹೆಸರುಗಳಿಂದ ಸ್ಕಂದನನ್ನು ಪೂಜಿಸಲಾಗುತ್ತದೆ. ಮಲಾಯ್ ಭಾಷೆಯಲ್ಲಿ ಬಟು ಎಂದರೆ ಬಂಡೆ ಎಂದರ್ಥ. ಇದೇ ಕಾರಣದಿಂದ ಈ ಬೆಟ್ಟವನ್ನು ಬಟು ಎಂದೇ ಗುರುತಿಸಲಾಗುತ್ತದೆ. ಮುರುಗನ್ ದೇವರಿಗೆ ಸಮರ್ಪಿತವಾದ ಗುಹೆ ಇಲ್ಲಿದೆ. ಈ ಗುಹೆಗೆ ಕೋಟ್ಯಂತರ ವರ್ಷಗಳ ಹಳೆಯದಾದರೂ ಈ ಗುಹಾ ಸಂಕೀರ್ಣ 1800ರ ಉತ್ತರಾರ್ಧದಲ್ಲಿ ಬೆಳಕಿಗೆ ಬಂದಿತ್ತು ಮತ್ತು ನಂತರದ ವರ್ಷದಲ್ಲಿ ಜನಪ್ರಿಯ ಹಿಂದೂ ದೇವಾಲಯವಾಗಿ ರೂಪುಗೊಂಡಿತ್ತು. ವರ್ಷಗಳು ಉರುಳಿದಂತೆ ಈ ಗುಹೆ ಧಾರ್ಮಿಕ ತಾಣವಾಗಿ ರೂಪುಗೊಂಡು ಈಗ ಜಗದ್ವಿಖ್ಯಾತಿ ಗಳಿಸಿದೆ. ಈ ಗುಹಾ ಸಂಕೀರ್ಣ ಟೆಂಪಲ್ ಕೇವ್ ಎಂದು ಕರೆಯಲ್ಪಡುವ ಒಂದು ನಿರ್ದಿಷ್ಟ ಗುಹೆಯನ್ನು ಹೊಂದಿದೆ. ಇದು ಹಿಂದೂ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಈ ಗುಹೆಯೊಂದು ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿ ರೂಪುಗೊಳ್ಳಲು ಕಾರಣ ಭಾರತೀಯ ಮೂಲದ ವ್ಯಾಪಾರಿ ಕೆ. ತಂಬೂಸಾಮಿ ಪಿಳ್ಳೈ ಎಂಬ ತಮಿಳು ವ್ಯಾಪಾರಿಯೊಬ್ಬರು ಈ ಗುಹೆಯನ್ನು ಪೂಜಾ ಸ್ಥಳವಾಗಿ ರೂಪುಗೊಳಿಸಿದರು. ಅಂದಿನಿಂದ ಈ ತಾಣ ಇನ್ನಷ್ಟು ಖ್ಯಾತಿ ಗಳಿಸಿತು. ಅಲ್ಲದೆ ಪ್ರತಿ ವರ್ಷ ಜನವರಿ, ಫೆಬ್ರವರಿಯಲ್ಲಿ ಈ ದೇವಾಲಯದಲ್ಲಿ ತೈಪೂಸಂ ಎಂಬ ತಮಿಳು ಹಬ್ಬ ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಗುಹೆಯ ಹೊರತಾಗಿ ಇಲ್ಲಿ ಹಲವಾರು ದೇವಾಲಯಗಳೂ ಇವೆ. ಬೆಟ್ಟದ ಪ್ರವೇಶದಲ್ಲಿಯೇ ಮುರುಗನ್ ದೇವರ ಬೃಹತ್ ವಿಗ್ರಹವನ್ನು ನೋಡಬಹುದು. ಇನ್ನು ಈ ಪವಿತ್ರ ಗುಹಾ ದೇವಾಲಯಕ್ಕೆ ಹೋಗಲು 272 ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಇದರೊಂದಿಗೆ ಇಲ್ಲಿ art gallery cave, museum cave ಮತ್ತು ರಾಮಾಯಣ ಕೇವ್ ಎಂದು ಕರೆಸಿಕೊಳ್ಳುವ ಇತರ ಗುಹೆಗಳೂ ಇವೆ.
ಆರ್ಟ್ ಗ್ಯಾಲರಿ ಮತ್ತು ಮ್ಯೂಸಿಯಂ ಕೇವ್ನಲ್ಲಿ ಪ್ರತಿಮೆಗಳು ಮತ್ತು ವರ್ಣಚಿತ್ರಗಳಂತಹ ಹಿಂದೂ ಧಾರ್ಮಿಕ ಕಲಾಕೃತಿಗಳನ್ನು ನೋಡಬಹುದು. ಇನ್ನು ರಾಮಾಯಣ ಕೇವ್ನಲ್ಲಿ ರಾಮನ ಕಥೆಯನ್ನು ಹೇಳುವ ಕಲಾಕೃತಿಯನ್ನು ಕಣ್ತುಂಬಿಕೊಳ್ಳಬಹುದು. ಇನ್ನು ಈ ಗುಹೆಯ ಹೊರಗೆ 15 ಮೀಟರ್ ಎತ್ತರದ ಆಂಜನೇಯ ಸ್ವಾಮಿಯ ಪ್ರತಿಮೆ ಕೂಡ ಇದೆ. ಈ ಗುಹಾ ದೇವಾಲಯ 43 ಮೀಟರ್, ಎಂದರೆ 140 ಅಡಿ, ಎತ್ತರದ ಮುರುಗನ್ ಪ್ರತಿಮೆಯಿಂದಲೇ ಇನ್ನಷ್ಟು ಗುರುತಿಸಿಕೊಂಡಿದೆ. ಇದು ವಿಶ್ವದ ಎರಡನೇ ಅತಿ ಎತ್ತರದ ಮುರುಗನ್ ಪ್ರತಿಮೆಯಾಗಿದೆ. 2006ರ ಜನವರಿಯಲ್ಲಿ ಈ ಬೃಹತ್ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು. ಈ ಪ್ರತಿಮೆಯ ನಿರ್ಮಾಣಕ್ಕೆ ಬರೋಬ್ಬರಿ 3 ವರ್ಷಗಳನ್ನು ತೆಗೆದುಕೊಂಡಿತು. ಈ ಗುಹೆಯನ್ನು ಪೂಜಾ ಸ್ಥಳವಾಗಿ ಪರಿವರ್ತನೆ ಮಾಡಿದ್ದಕ್ಕೆ ತಂಬೂಸಾಮಿ ಪಿಳ್ಳೈ ಅವರು ಕೌಲಾಲಂಪುರದಲ್ಲಿ ಶ್ರೀಮಹಾಮಾರಿಯಮ್ಮನ್ ದೇವಾಲಯವನ್ನು ಸ್ಥಾಪಿಸಿದ್ದರು. ಅನೇಕ ಹಿಂದೂ ದೇವಾಲಯಗಳನ್ನು ನೋಡಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು, ಭಕ್ತರು ಈ ದೇವಾಲಯ ದರ್ಶನಕ್ಕಾಗಿ ಇಲ್ಲಿಗೆ ಬರುತ್ತಾರೆ.